ನಮ್ಮ ನಗರಸಭೆ ಜಾಗನ ಭೂಗಳ್ಳರು ಕಬಳಿಕೆ ಮಾಡಿದ್ದಾರೆ ಅಂತ ನಮಗೆ ದೂರು ಬಂತು. ದೂರು ಬಂದಾಗ ನಾವು ನಮ್ಮ ಆಫೀಸ್ ಕಡೆಯಿಂದ ನಾವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟು ಎಫ್ ಐ ಆರ್ ಮಾಡಿಸಿದ್ದೀವಿ. ಹಾಗಾಗಿ ನಾವು ಸಬ್ ರಿಜಿಸ್ಟ್ರಲ್ಲಿ ಮೇಡಮ್ ತಾ ನಯನವ್ರ ಹತ್ರನೂ ತಹಸೀಲ್ದಾರ್ ಹತ್ರ ನಾವು ಇನ್ಫಾರ್ಮೇಷನ್ ತಗೊಳಕ್ಕೆ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಬಂದ್ವಿ. ಇಲ್ಲಿ ಸಬ್ ರಿಜಿಸ್ಟ್ರಲ್ಲಿ ಬಂದ್ವಿ. ಅಲ್ಲಿ ನಮ್ಮ ಕಡೆಯಿಂದ ಈ ಒಂದು ಇದು ಅವ್ರ ಕಡೆಯಿಂದ ಏನು ತೊಂದರೆ ಆಗಿದೆ ಅನ್ನೋದನ್ನು ನಾವು ಕೇಳಕ್ಕೆ ಬಂದ್ವಿ. ಅವರು ಹೇಳ್ತಿದ್ದಾರೆ, ನಿಮ್ಮ ಆಫೀಸ್ ಕಡೆಯಿಂದ ನಮಗೆ ಒಂದು ಲೆಟ್ರ್ ಬಂದು ಅದೆಲ್ಲ ಕರೆಕ್ಟ್ ಇದೆ, ನೀವು ಮಾಡ್ಬೋದು ನೋಂದಣಿ ಅನ್ನೋವರೆಗೂ ನಾವು ಮಾಡೋದಿಲ್ಲ, ನಮಗೆ ನಮ್ಮ ಗಮನಕ್ಕೆ ಇದು ಫೋರ್ಜರಿ ಅಂತ ಗೊತ್ತಾದ ಮೇಲೆ ನಾವು ಇದನ್ನು ನಿಲ್ಲಿಸಿದ್ದೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಇವಾಗ ನಮ್ಮ ಆಫೀಸ್ ಕಡೆಯಿಂದ ನಾವು ಏನು ಬೇಕು ನಾವು ತ ಈ ತಯಾರಿ ತಗೊಂಡು ನಾವು ಮುಂದೆ ಎಲ್ಲಾದ್ರೂ ನಗರಸಭೆ ಜಾಗ ಎಲ್ಲಿದೆಯಾ ಅಂತ ನಾವು ಗುರುತಿಸಿ ಅದು ಯಾವುದನ್ನು ಭೂಗಳ್ಳರ ಪಾಲಾಗದೇ ಇರೋಂಗೆ ನಾವು ನಗರಸಭೆ ನಗರಸಭೆಗೆ ಕಾಪಾಡ್ಕೊಳ್ಳೋ ಒಂದು ವ್ಯವಸ್ಥೆ ಮಾಡ್ತೀವಿ. ಇದು ಖಾದ್ರಿಪುರದ ಸರ್ವೆ ನಂಬರು ಇಪ್ಪತ್ತೊಂಬತ್ತು ಬಾರ್ ಒಂದು, ಇಪ್ಪತ್ತೊಂಬತ್ತು ಬಾರ್ ಎರಡರಲ್ಲಿ ಅದು ಒಂದು ಎಕರೆ ಹತ್ತೊಂಬತ್ತು ಗುಂಟೆ ಜಾಗ ಇದೆ. ತುಂಬ ಕಡೆ ಇದೆ ನಮ್ಮ ಜಮೀನು ಜಾಗಗಳು. ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಇವಾಗ ನಮ್ಮಲ್ಲಿ ಕೇಸ್ ವರ್ಕರ್ಸು ಸರಿಯಾಗಿ ಇದಾಗದೆ ನಮ್ಮಲ್ಲಿ ನ್ಯೂನತೆಗಳಿದೆ, ನಮ್ದು ಬೇರೆಯವ್ರದ್ದಂತ ನಾವು ಹೇಳ್ತಿಲ್ಲ, ನಮ್ಮಲ್ಲಿ ನ್ಯೂನತೆಗಳಿರೋ ಕಾರಣದಿಂದ ನಾವು ಅದು ಸ್ವಲ್ಪ ಇದರಲ್ಲಿ ಹಿನ್ನಡೆ ಆಗಿದೆ. ಇನ್ನು ಮುಂದೆ ನಮ್ಮ ಜಾಗ ಎಲ್ಲಿದೆ ಅಂತ ನಾವು ಬೇರೆ ಒಬ್ರು ಕೇಸ್ ವರ್ಕರ್ ನೇಮಕ ಮಾಡ್ತೀವಿ. ನಮ್ಮ ಜಾಗ ಎಲ್ಲಿದೆ ಅಂತ ನಾವು ಪರ್ಫೆಕ್ಟಾಗಿ ಗುರುತಿಸ್ತೀವಿ. ಆ ಯಾವುದೇ ಕಾರಣಕ್ಕೂ ಯಾರಿಗೂ ಬೇರೆಯವ್ರ ಪಾಲಾಗ್ದಂಗೆ ನೋಡಿ ನಾವು ಅದರಿಂದ ಏನು ವಸತಿ ರಹಿತರಿಗೆ ನಿವೇಶನ ಕೊಡೋಕ್ಕೆ ಅಂತ ಜಾಗ ಗುರುತಿಸಿರೋದು, ಅದು ವಸತಿ ರಹಿತರಿಗೆ ಸಿಗಬೇಕು ಅನ್ನೋದೇ ನಮ್ಮ ಒಂದು ಅಭಿಪ್ರಾಯ. ಆಲ್ರೆಡಿ ಇವಾಗ ಸಂಗೊಂಡಹಳ್ಳಿಯಲ್ಲಿದೆ, ಬಸವನತ್ತಲ್ಲಿದೆ, ಅದೆಲ್ಲ ನಾವು ದಾಖಲೆ ತಗೊತೀವಿ. ಅದು ಸ್ವಲ್ಪ ನಮ್ಮ ನಗರಸಭೆ ಹೆಸರಲ್ಲಿದೆ, ಬೇರೆದು ಏನಾಗಿದೆ, ಯಾವ ಕೇಸ್ ಏನಾಗಿದೆ ಅಂತ ನಾವು ತಿಳ್ಕೊತೀವಿ. ತಿಳ್ಕೊಂಡು ನಾವು ನಗರಸಭೆ ಆಸ್ತಿನ ಉಳಿಸೋದ್ರಲ್ಲಿ ಯಾವುದೇ ಒಂದು ಇದಿಲ್ಲ. ನಾವು ನಗರಸಭೆ ಆಸ್ತಿ ಉಳಿಸಿ ನಾವು ಏನು ಬಡವ್ರಿಗೆ ಏನು ಕೊಡಬೇಕು ನಿವೇಶನ ಅಂದ್ಕೊಂಡಿದ್ದೀವೋ ಅದನ್ನು ಕೊಟ್ಟೆ ಕೊಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ನಕಲಿ ದಾಖಲೆ ನಿಮಗೂ ಗೊತ್ತಾಗ್ತಾ ಇದೆ.
ಆ ನಲ್ ನಕಲಿ ಅಂದ್ಬಿಟ್ಟು ಗೊತ್ತಾಗ್ತಾ ಇದೆ, ಇವಾಗ ಗೊತ್ತಾಗ್ತಾ ಇದೆ. ಅವಾಗ ಅಬ್ಸರ್ವ್ ಮಾಡಿಲ್ಲ, ಇವಾಗ ಅಬ್ಸರ್ವ್ ಮಾಡೋದ್ರಿಂದ ಗೊತ್ತಾಗ್ತಾ ಇದೆ. ಖಾದ್ರಿಪುರ ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಬಾರ್ ಒಂದು, ಇಪ್ಪತ್ತೊಂಬತ್ತು ಬಾರ್ ಎರಡಕ್ಕೆ ಸಂಬಂಧಪಟ್ಟಂಗೆ ಕೋಲಾರದ ನಗರಸಭೆ ಅಧ್ಯಕ್ಷರಾದಂಥ ಲಕ್ಷ್ಮೀದೇವಮ್ಮ ಅವರು ಹಾಗೂ ನಗರಸಭೆ ಆಯುಕ್ತರಾದಂಥ ಪ್ರಸಾದ್ ಅವರು ಬಂದಿದ್ದರು. ಹಾಗೂ ಪ್ರವೀಣ್ ಕುಮಾರ್ ಅವರು, ಕೌನ್ಸಿಲರ್ ಆದ ಪ್ರವೀಣ್ ಕುಮಾರ್ ಅವರು ಕೂಡ ಬಂದು ಅದರ ಬಗ್ಗೆ ಡೀಟೇಲ್ಸ್ ಕೇಳಲಾಗಿ ಈ ಕಚೇರಿಯಲ್ಲಿ ದಿನಾಂಕ ಹದಿನೇಳು ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸರ್ವೆ ನಂಬರ್ ಇಪ್ಪತ್ತೊಂಬತ್ತಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ನೋಂದಣಿ ಮಾಡಬಾರ್ದು ಅಂದ್ಬಿಟ್ಟು ಮುನ್ಸಿಪಲಿಂದ ಒಂದು ಲೆಟರ್ ಬಂದಿರ್ತದೆ. ತದನಂತರ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸದರಿ ಸರ್ವೆ ನಂಬರನ್ನು ನೋಂದಣಿ ಮಾಡಬಹುದೆಂದು, ಯಾವುದೇ ಅಭ್ಯಂತರ ಇಲ್ಲ ಎಂದು ಒಂದು ಲೆಟರ್ ಕೊಟ್ಟಿರ್ತಾರೆ. ಬಟ್ಟು ಆದರೆ ಈ ಹೆಡ್ ಹೆಡ್ಡಿಂಗ್ನಲ್ಲಿ ಪುರಸಭೆ ಕಾರ್ಯಾಲಯ ಅಂದ್ಬಿಟ್ಟು ಮೆನ್ಷನ್ ಮಾಡಿರ್ತಾರೆ. ಅದನ್ನು ಅದನ್ನು ಗಮನಿಸಿರಲ್ಲ ಆ್ಯಕ್ಚುಲಿ, ಗಮನಿಸಿರ. ಬಟ್ ಅದಾದ ಮೇಲೆ ಅವರು ಯಾವುದೂ ಅಭ್ಯಂತರ ಇಲ್ಲ ಅಂದಮೇಲೆ ಕಚೇರಿಯಲ್ಲಿ ನೋಂದಣಿ ಕಾರ್ಯ ಪ್ರಾರಂಭವಾಗಿರುತ್ತೆ.
ಈಗ ಮೇಲ್ನೋಟಕ್ಕೆ
ಆಮೇಲೆ ತಿರ್ಗಾ ಆಮೇಲೆ ಮತ್ತೆ ಬ ಇದ್ರ ಬಗ್ಗೆ ತಕರಾರು ಇರೋದ್ರಿಂದ ಅದನ್ನು ನಾವು ಕಂಪ್ಲೀಟಾಗಿ ಸ್ಟಾಪ್ ಮಾಡಿ ಈ ಬಗ್ಗೆ ಮ ನಗರಸಭೆಯವ್ರಿಗೂ ಮತ್ತು ಕೌನ್ಸ್ಲರ್ ಆದ ಪ್ರವೀಣ್ ಅವ್ರಿಗೂ ಕೂಡ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟು ಅದನ್ನು ನಿನ್ನೆ ಕೂಡ ತುಂಬ ಒತ್ತಾಯ ಮಾಡೋದು ಪ್ರ ರಿಜಿಸ್ಟರ್ ಮಾಡೋದಕ್ಕೆ. ಬಟ್ ನಿನ್ನೆಯಿಂದ ಸ್ಟಾಪ್ ಮಾಡಿದ್ದೀರಿ ನಾವು.
ಯಾರು ಸರ್ ಒತ್ತಾಯ ಮಾಡಿದ್ದು ಯಾರು?
ಇಜಾಜ್ ಪಾಷ ಅವರ ಮಗ ಬಂದಿದ್ದ ಅನಿಸುತ್ತೆ. ಆಮೇಲೆ ತಿರುಗಿ ಇಜಾಜ್ ಪಾಷ ಅವರು ಕೂಡ ನಿನ್ನೆ ಮಧ್ಯಾಹ್ನ ಬಂದಿದ್ದರು ಈ ವಿಚಾರದಲ್ಲಿ ಎಂಡಾರ್ಸ್ಮೆಂಟ್ ಕೊಡಿ ಅಂದ್ಬಿಟ್ಟು. ಅಷ್ಟರಲ್ಲಿ ಮುನ್ಸಿಪಲಿಂದ ಲೆಟ್ರ್ ಬಂದ ಮೇಲೆ ಅವರು ಸುಮ್ಮನೆ ಸೈಲೆಂಟ್ ಆದರು.
ಸರ್, ಈಗ ಮೇಲ್ನೋಟಕ್ಕೆ ಅದು ನಕಲಿ ದಾಖಲೆ ಅಂತ ಹೇಳಿ ನಿಮಗೂ ಗೊತ್ತಾಗ್ತಾ ಇದೆ.
ಆ ನಲ್ ನಕಲಿ ಅಂದ್ಬಿಟ್ಟು ಗೊತ್ತಾಗ್ತಾ ಇದೆ, ಇವಾಗ ಗೊತ್ತಾಗ್ತಾ ಇದೆ. ಅವಾಗ ಅಬ್ಸರ್ವ್ ಮಾಡಿಲ್ಲ, ಇವಾಗ ಅಬ್ಸರ್ವ್ ಮಾಡೋದ್ರಿಂದ ಗೊತ್ತಾಗ್ತಾ ಇದೆ. ಒಂದು ಎಕರೆ ಇಪ್ ಒಂಬತ್ತು ಗುಂಟೆ, ಹತ್ತೊಂಬತ್ತು ಗುಂಟೆ
ಮುಂದೆ ಏನು ಕ್ರಮ ತಗೊಂತಾರೆ?
ಸರ್. ಇದು ಇವಾಗ ನಗರಸಭೆಯವ್ರು ಹೇಳಿದಂಗೆ ಅದನ್ನು ಸ್ಟಾಪ್ ಮಾಡಿದ್ದೀರಿ. ಅವ್ರು ನಗರಸಭೆಯಿಂದ ಸೂಕ್ತ ಇದ್ರ ಬಂದ ತಕ್ಷಣವೇ ನಾ ಬರೋ ಗಂಟ ನಾವು ಯಾವುದೇ ಕಾ ನೋಂದಣಿ ಕಾರ್ಯವನ್ನು ಕೈಗೊಳ್ಳಲಿಲ್ಲ.